Ayush TV ನಿಮಗಾಗಿ ಹೊತ್ತು ತರುತ್ತಿದೆ ಸಾಂಸ್ಕೃತಿಕ ಸಮಾಗಮದೊಂದಿಗೆ ಸ್ವಾದಿಷ್ಟಭರಿತ ಮಾವು ಹಾಗೂ ಹಲಸಿನ ಮೇಳ. ನೂತನ ಸಂವತ್ಸರದ ಪ್ರಥಮ ಫಲ ವಿವಿಧ ತಳಿಯ ಮಾವು ಹಲಸು ಒಂದೇ ಸೂರಿನಡಿ ರೈತರಿಂದ ನೇರವಾಗಿ ಖರೀದಿಸುವ ಸುವರ್ಣಾವಕಾಶ. ನೈಸರ್ಗಿಕವಾಗಿ ಬೆಳೆದಂತಹ ತಾಜಾ ಮಾವು ಹಾಗೂ ಹಲಸಿನ ಹಣ್ಣಿನ ಪಾನೀಯ, ಮಾವಿನ ಹೋಳಿಗೆ, ಮಾವಿನಕಾಯಿ ಚಿತ್ರಾನ್ನ, ಮಾವಿನಕಾಯಿ ಜ್ಯೂಸ್ ಹಾಗೂ ಹಲಸಿನ ಹಣ್ಣಿನ ವಿವಿಧ ತಿನಿಸುಗಳು ನಿಮಗಾಗಿ. ಸ್ವಾದಮಯ ತಿನಿಸುಗಳನ್ನು ಸವಿಯುವುದರೊಂದಿಗೆ ಅತ್ಯಾಕರ್ಷಕ ಮಳಿಗೆಗಳ ವೀಕ್ಷಣೆ ಸಾಧ್ಯ. ಬನ್ನಿ, ರುಚಿಕರ ಸ್ವಾದದೊಂದಿಗೆ ಸಾಂಸ್ಕೃತಿಕ ಸೊಬಗನ್ನು ಕಣ್ತುಂಬಿಕೊಳ್ಳಿ. ಈ ಎಲ್ಲ ವಿಶೇಷತೆಯೊಂದಿಗೆ ದ್ವಾದಶ ಜ್ಯೋತಿರ್ಲಿಂಗಗಳ ಅನಾವರಣ, ಬ್ರಹ್ಮಕುಮಾರೀಸ್ ಅವರ ಸಹಭಾಗಿತ್ವದಲ್ಲಿ ವೈವಿಧ್ಯಮಯ ಕಾರ್ಯಕ್ರಮಗಳು, ಅಮರನಾಥ ಪುಣ್ಯಕ್ಷೇತ್ರದ ರೂಪಕ ದೃಶ್ಯ ವೈಭವ, ಆರೋಗ್ಯದ ಜಾಗೃತಿ ಮೂಡಿಸುವ 45 ಅಡಿಗಳ ಕುಂಭಕರ್ಣ ವಿಗ್ರಹ ವೀಕ್ಷಣೆಯೂ ಸಾಧ್ಯ. ವಸುಧೈವ ಕುಟುಂಬಕಂ ವಿಚಾರಧಾರೆ ಹಾಗೂ ಚೈತನ್ಯ ದೇವಿ ದೃಶ್ಯಾವಳಿಯ ವಿಶೇಷ ನೇರ ಪ್ರಸಾರ ಇದೇ ಏಪ್ರಿಲ್ 11ರಿಂದ 14ರವರೆಗೆ. ಸ್ಥಳ ಗೇಟ್ ನಂಬರ್ 6, ಗ್ರ್ಯಾಂಡ್ ಕಾಸಲ್, ಅರಮನೆ ಮೈದಾನ, ಬೆಂಗಳೂರು. ಸರ್ವರಿಗೂ ಆದರದ ಸುಸ್ವಾಗತ. ಉಚಿತ ಪ್ರವೇಶ.